ಸುತ್ತ ಒಳ್ಳೆ ಕನೆಕ್ಟಿವಿಟಿ, ಮಧ್ಯದಲ್ಲಿ ನಮ್ಮ ಲೇಔಟು. ನಮ್ಮ ಲೇಔಟ್ ಅಕ್ಕಪಕ್ಕದಲ್ಲಿ ಮನೆ ಇದೆ ಸರ್. ನಮ್ಮ ಲೇಔಟ್ ಹಿಂದೆ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲೇ ಬಿಡಿಎ ವಿಲ್ಲಾ ಇದೆ. ಈಸ್ಟು, ವೆಸ್ಟು, ನಾರ್ತು ಎಲ್ಲ ಫೇಸಸಲ್ಲೂ ನಿಮ್ಗೆ ಅವೈಲಬಲ್ ಸಿಗುತ್ತೆ. ಅತಿ ಕಡಿಮೆ ದರದಲ್ಲಿ ನಾನು ನಿಮ್ಗೆ ಸೈಟ್ ಕೊಡ್ತೀನಿ. ಅಶೋಕ ರಿಯಾಲಿಟೀಸ್ ಅಂಡ್ ಕನ್ಸ್ಟ್ರಕ್ಷನ್ಸ್ ವತಿಯಿಂದ ಹೊಸ ಪ್ರಾಜೆಕ್ಟನ್ನು ಲಾಂಚ್ ಮಾಡಿದ್ದೀವಿ. ಸೊ ನಮ್ಮ ಪ್ರತಿಯೊಂದು ಪ್ರಾಜೆಕ್ಟ್ಗೂ ನಿಮ್ಮ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ. ಬನ್ನಿ ಸರ್, ನಮ್ಮ ಲೇಔಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸರ್, ನಮ್ಮ ಲೇಔಟ್ ಬಗ್ಗೆ ಹೇಳ್ಬೇಕಂದ್ರೆ ಮೈನ್ ಕನೆಕ್ಟಿವಿಟಿ ಸರ್. ನಿಮಗೆ ಮಾಗಡಿ ರೋಡ್ ಆಗಿರ್ಬೋದು, ತಾವರೆಕೆರೆ ಆಗಿರ್ಬೋದು, ನೆಲಮಂಗ್ಲ ಆಗಿರ್ಬೋದು, ಸೊಂಡೆಕೊಪ್ಪ ಆಗಿರ್ಬೋದು, ಕಿತ್ನಳ್ಳಿ, ರಾವುತಳ್ಳಿ, ಸೊ ಎಲ್ಲ ಕಡೆಯಿಂದನೂ ಕನೆಕ್ಟಿವಿಟಿ ಇದೆ ಸರ್. ಸರ್, ಈ ಪ್ರಾಪರ್ಟಿ ಬಂದ್ಬಿಟ್ಟು ಕೆಂಗನಹಳ್ಳಿ ವಿಲೇಜ್ ಅಟ್ಯಾಚ್ಡ್ ಆಗಿ ಬರುತ್ತೆ, ಪ್ಯೂರ್ಲಿ ಗ್ರಾಮ ಠಾಣ. ಸೊ ನಿಮಗೆ ಟೋಟಲ್ ಆಗಿ 150 ಸೈಟ್ ಅವೈಲಬಲ್ ಸಿಗುತ್ತೆ ಸರ್. ಒಟ್ಟು ಪ್ರೀ ಲಾಂಚಿಂಗ್ ಪ್ರಾಜೆಕ್ಟ್ ಆಗಿರೋದ್ರಿಂದ ಸೊ ಬೇಸಿಕ್ ನೀಡ್ಸನ್ನು ಕೊಟ್ಟಿದ್ದೀವಿ ಸರ್. ಡ್ರೈನೇಜ್ ಆಗಿರ್ಬೋದು, ವಾಟರ್ ಆಗಿರ್ಬೋದು, ಸೈಟ್ ನಂಬರ್ಸ್ ಆಗಿರ್ಬೋದು.
ಯಾವ ಥರ ಡೈಮೆನ್ಷನ್ ಸೈಟ್ಸ್ಗಳಿದೆ?
ಸರ್, ನಿಮಗೆ ಬಂದು 20-30 ಇರ್ಬೋದು, 20-40 ಇರ್ಬೋದು, 30-40 ಇರ್ಬೋದು, 30-50 ಇರ್ಬೋದು. ನಮ್ಮ ಲೇಔಟಿಂದ ಕೇವಲ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬಿಡಿಎ ವಿಲ್ಲಾ ಸಹ ಆಗಿದೆ ಸರ್. ಅದು ಸುಮಾರು 31 ಎಕರೆಲಿ ಆಗಿದೆ ಸರ್. ನಮ್ಮ ಲೇಔಟಲ್ಲಿ ಇನ್ವೆಸ್ಟ್ ಸಹ ಮಾಡ್ಬೋದು, ಕನ್ಸ್ಟ್ರಕ್ಷನ್ ಸಹ ಮಾಡ್ಬೋದು. ಸೊ ನೀವು ನೋಡ್ತಿರ್ಬೋದು, ನಮ್ಮ ಲೇಔಟ್ ಸುತ್ತ ಮನೆಗಳಿದೆ.
ಸರ್, ಬಸ್ ಫೆಸಿಲಿಟೀಸ್ ಎಲ್ಲ ಯಾವ ಥರ ಇದೆ?
ಸರ್, ಬಸ್ ಫೆಸಿಲಿಟಿ ಚೆನ್ನಾಗಿದೆ. ಸೊ ನಿಮಗೆ ರಾವುತಳ್ಳಿಯಿಂದ ನಿಮಗೆ ಬಸ್ ಫೆಸಿಲಿಟಿ ಇದೆ, ಕಿತ್ನಳ್ಳಿಯಿಂದ ಫೆಸಿಲಿಟಿ ಇದೆ, ಸೊಂಡೆಕೊಪ್ಪಯಿಂದ ಫೆಸಿಲಿಟಿ ಇದೆ, ನೆಲಮಂಗ್ಲದಿಂದ ಫೆಸಿಲಿಟಿ ಇದೆ. ಬಸ್ಗೇನು ತೊಂದರೆ ಇಲ್ಲ ಸರ್. ಸರ್, ನಮ್ಮ ಲೇಔಟ್ನ ಪ್ರೈಸಸ್ ಬಂದು 20-30 ಬಂದು 6.5 ಲಕ್ಷ ಆಗುತ್ತೆ ಸರ್. 30-40 ಬಂದು 13 ಲಕ್ಷ ಆಗುತ್ತೆ ಸರ್. 30% ಡೌನ್ ಪೇಮೆಂಟ್ ಮಾಡಿಕೊಂಡ್ರೆ up to 70% bank loan ಸಹ ಆಗುತ್ತೆ ಸರ್. ಸರ್, ನಮ್ಮ ಕಂಪನಿಯ ಪ್ರಮುಖ ಉದ್ದೇಶ ಪ್ರತಿಯೊಬ್ಬರಿಗೂ ಕಡಿಮೆ ದರದಲ್ಲಿ ಸೈಟ್ ಸಿಗಬೇಕು ಸರ್. ಪ್ರತಿದಿನ ನಮ್ಮ ಕಂಪನಿಯಿಂದ ಫ್ರೀ ಕ್ಯಾಬ್ ಫೆಸಿಲಿಟಿ ಇರುತ್ತೆ. ಸೊ ಒಬ್ರು ಎಕ್ಸಿಕ್ಯೂಟಿವ್ ಸಹ ಬರ್ತಾರೆ. ನಿಮಗೆ ಸರೌಂಡಿಂಗ್ಸ್ ಡೆವಲಪ್ಮೆಂಟ್ ಇರ್ಬೋದು, ಅಪ್ಕಮಿಂಗ್ ಡೆವಲಪ್ಮೆಂಟ್ ಇರ್ಬೋದು, ಸೊ ಎಲ್ಲದ್ರ ಬಗ್ಗೆನೂ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಗೊಳ್ಳಿ. ಸೊ ನಮ್ಮ ಲೇಔಟ್ಗೆ ಆದಷ್ಟು ಫ್ಯಾಮಿಲಿ ವಿಸಿಟ್ ಮಾಡಿ. ಸೊ ಯಾಕಂದರೆ ಜಡ್ಜ್ಮೆಂಟ್ ತೊಗೊಳೋದಕ್ಕೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ.